ಹಾಯ್ ಫ್ರೆಂಡ್ಸ್, ಇವತ್ತು ಒಗ್ಗರಣೆ ಮಂಡಕ್ಕಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ ಟೀ ಕಾಫಿ ಜೊತೆಗೆ. ಒಂದು ಒಂದು ಬೆಳ್ಳುಳ್ಳಿ ಗೆಡ್ಡೆ, ಹಾಗೆ ಸ್ವಲ್ಪ ಜೀರಿಗೆ, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊಬ್ಬರಿ ತುರಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಬಿಟ್ಟು ಮಿಕ್ಸಿ ಮಾಡ್ಕೊಂಬರ್ತೀನಿ. ಒಂದು ತರಿ ತರಿಯಾಗಿ ರುಬ್ಬಿದ್ರೆ ಸಾಕು, ತೀರಾ ಸಣ್ಣಗೆ ರುಬ್ಬೋದು ಬೇಡ. ಹಾಗೆ ಒಲೆ ಮೇಲೆ ಬಾಣಲೆ ಇಟ್ಟು ಅದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಹಾಗೆ ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನ ಸಹಿತ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಸಾಸಿವೆ ಸೇರಿಸ್ಬೇಕು. ಸಾಸಿವೆ ಸೇರಿಸಿದ ನಂತರ ಒಂದು ಎರಡರಿಂದ ಮೂರು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಬಿಟ್ಟು ಎರಡು ಮೂರು ಈರುಳ್ಳಿಯನ್ನು ಸಹಿತ ನಿಮಗೆ ಬೇಕಾ ಎಷ್ಟು ಬೇಕು ಈರುಳ್ಳಿ ಅಷ್ಟು ಹಾಕ್ಕೋಬೋದು. ಆ ಈರುಳ್ಳಿನೂ ಸಹಿತ ಒಂದು ಸ್ವಲ್ಪ ಕಂದ್ರಿದ ತಕ್ಷಣ ಅದಕ್ಕೆ ನಾವು ರುಬ್ಬಿದ ಮಸಾಲೆಯನ್ನು ಸಹಿತ ಸೇರಿಸ್ಕೊಂಬಿಡೋಣ. ಮಸಾಲೆ ಸೇರಿಸ್ಬಿಟ್ಟು ಹಾಗೆ ಅದಕ್ಕೆ ಅರಿಶಿನ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹಿತ ಸೇರಿಸೋಣ. ಅದು ಚೆನ್ನಾಗಿ ಬೇಯೋವರೆಗೆ ಬಿಡೋಣ. ಹೇಗೆ ಅಂತಂದರೆ ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು. ಮಸಾಲೆ ಎಲ್ಲ ಹಸಿದು ಹುರಿದಿರೋದ್ರಿಂದ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋದು ಮಟ್ಟ ಅದನ್ನು ಬೇಯಿಸ್ಬಿಟ್ಟು ಆಮೇಲೆ ಅದಕ್ಕೆ ಒಂದು ಅರ್ಧ ಹೋಳು ನಿಂಬೆ ಹುಳಿನ ಸಹಿತ ಸೇರಿಸ್ಬಿಟ್ಟು ಅದನ್ನು ಗ್ಯಾಸನ್ನು ಆಫ್ ಮಾಡಿ ಬಿಡೋಣ. ಹಾಗೆ ಇಲ್ಲಿ ಒಂದು ಎರಡು ಕಪ್ಪಷ್ಟು ಚೂರ್ಮ ಸಹಿತ ತೊಗೊಂಡಿದ್ದೀನಿ, ಎರಡು ಲೀಟರು. ಅದಕ್ಕೆ ಒಗ್ಗರಣೆಯನ್ನು ಹಾಕಿ ಒಂದು ಸ್ವಲ್ಪ ಆರತ್ಲು ಹಾಕಿ, ಬೇಗನೆ ಹಾಕಬೇಡಿ, ಇಲ್ಲಾಂದರೆ ಮಂಡಕ್ಕಿ ಮಿದುವಾಗಿಬಿಡುತ್ತೆ. ಒಂದು ಸ್ವಲ್ಪ ಒಗ್ಗರಣೆ ಆರಿದ ನಂತರ ಅದಕ್ಕೆ ಒಗ್ಗರಣೆ ಹಾಕಿ ಕೈ ಆಡ್ಬಿಟ್ಟು ಅದ್ರ ಜೊತೆ ಸ್ವಲ್ಪ ಕಡಲೆಪಪ್ಪನ್ನು ಸಹಿತ ಸೇರಿಸಿ ಹಾಕಿ, ಆಮೇಲೆ ಸ್ವಲ್ಪ ಕ್ಯಾರೆಟ್ ತುರಿ ಹಾಗೆ ಸ್ವಲ್ಪ ಹಸಿ ಈರುಳ್ಳಿನ ಸಹಿತ ಸೇರಿಸ್ಬಿಟ್ಟೆ. ರುಚಿ ಮೇ ಇದ್ದರೆ ಮಿಕ್ಚರು ಸಹಿತ ಸೇರಿಸ್ಕೋಬೋದು. ರುಚಿಕರವಾದ ಈವ್ನಿಂಗ್ ಸ್ನ್ಯಾಕ್ಸ್ ಮಂಡಕ್ಕಿ ರೆಡಿ ಆಗುತ್ತೆ. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ನೀವು ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching. ಇದೇ ಥರ ನನ್ನ ವಿಡಿಯೋಗಳನ್ನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you friends.